ನಮಸ್ಕಾರ, S NEWS ನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಇಂದು ನಮ್ಮೂರಿನ ರೈಲ್ವೆ ನಿಲ್ದಾಣದ ಕುರಿತು ನಿಮ್ಮೊಂದಿಗೆ ಕೆಲವು ಮಾತುಗಳನ್ನು ಹಂಚಿಕೊಳ್ಳಲಿದ್ದೇನೆ. ಇದು ನಮ್ಮೂರಿನ ರೈಲ್ವೆ ನಿಲ್ದಾಣ ನೋಡಿ. ನೂರಾರು ದ್ವಿಚಕ್ರ ವಾಹನಗಳು ಮತ್ತು ಫೋರ್ ವೀಲರ್ಗಳು ನಿಂತಿರೋದನ್ನು ಕಾಣಬಹುದು. ಇನ್ನು ಈ ಚಿತ್ರ ನೋಡಿ, ನೂರಾರು ಜನ ಪ್ಲಾಟ್ಫಾರ್ಮ್ನಲ್ಲಿ ಕೆಲವರು ಕುಂತಿದ್ದಾರೆ, ಕೆಲವರು ನಿಂತಿದ್ದಾರೆ, ಹಲವರು ಓಡಾಡ್ತಾ ಇದ್ದಾರೆ. ಇದು ನೋಡಿದ ತಕ್ಷಣವೇ ಸಾಮಾನ್ಯವಾಗಿ ಎಲ್ರಿಗೂ ಅನಿಸೋದು ಎಲ್ಲರೂ ಟ್ರೈನ್ಗಾಗಿ ಕಾಯ್ತಿರ್ಬೋದು ಅಂತ. ಇದು ಸಹಜ ಪ್ರತಿಕ್ರಿಯೆ. ರೈಲ್ವೆ ನಿಲ್ದಾಣ ಅಂದರೆ ಹೀಗೆ ಇರ್ತದೆ. ಆದರೆ ನಿಮಗೆ ಗೊತ್ತಿರಲಿ, ಇನ್ನೂ ನಮ್ಮೂರಿಗೆ ಟ್ರೈನ್ ಬಂದಿಲ್ಲ, ನಿಲ್ದಾಣ ಉದ್ಘಾಟನೆಯೂ ಆಗಿಲ್ಲ. ಹಾಗಾದರೆ ಇವರು ಇಲ್ಲೇನು ಮಾಡ್ತಿದ್ದಾರೆ ಅನ್ನುವ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇರಬಹುದು. ನಿಮಗೆ ಗೊತ್ತಿರಲಿ, ನಮ್ಮೂರುವ ರೈಲ್ವೆ ನಿಲ್ದಾಣ ಈಗ ಪಿಕ್ನಿಕ್ ಸ್ಪಾಟ್ ಆಗಿ ಮಾರ್ಪಟ್ಟಿದೆ. ಪ್ರತಿದಿನ ನೂರಾರು ಜನ ಕುಟುಂಬಸ್ಥರೊಂದಿಗೆ ಬಂದು ತಾಸು ಹೊತ್ತು ಕೂತು ಮಾತನಾಡಿ ತಂದ ಸ್ಟಾಕುಗಳನ್ನು ಖಾಲಿ ಮಾಡಿಕೊಂಡು ಮರಳಿ ಗೂಡಿ ಸೇರ್ತಾರೆ. ಹೌದು, ಸಿಂಧನೂರಲ್ಲಿ ಹಾಯಾಗಿ ಕಾಲ ಕಳೆಯಲು ಕೆಲವರು ಗೆಳತಿಯರೊಂದಿಗೆ, ಹಲವರು ಪತ್ನಿಯರೊಂದಿಗೆ, ಕುಟುಂಬಸ್ಥರೊಂದಿಗೆ ಇಲ್ಲಿಗೆ ಬರ್ತಾರೆ. ಯಾಕಂದರೆ ಊರಲ್ಲಿ ಒಂದು ಪಾರ್ಕ್ ಇಲ್ಲ ಅಥವಾ ಈ ಥರದ ಸ್ಪಾಟ್ ಕೂಡ ಇಲ್ಲ. ಕೆಲವು ವರ್ಷಗಳ ಹಿಂದೆ ಕುಡಿಯುವ ನೀರಿನ ಕೆರೆ ಪಾರ್ಕ್ ಆ ದಾಹ ನೀಗಿಸಿತ್ತು. ಬರಬರ್ತಾ ಆ ಪಾರ್ಕ್ನಲ್ಲಿ ಸಾಮಾನು ಹಾಕುವ ಸ್ಥಳ ಆದ ಕಾರಣ ಅಲ್ಲಿ ಜನರು ಹೋಗೋದನ್ನು ಬಂದ್ ಮಾಡಿದರು. ಹೀಗಾಗಿ ನಮಗೆ ಇದು ಪಿಕ್ನಿಕ್ ಸ್ಪಾಟ್ ಆಗಿ ಮಾರ್ಪಟ್ಟಿದೆ. ಟ್ರೈನ್ ಅಂದ್ರೇ ಮೊದಲೇ ಆಕರ್ಷಣೆಯ ವಾಹನ ನಮಗೆ. ರೈಲ್ವೆ ನಿಲ್ದಾಣ ಆಕರ್ಷಣೆಯ ಸ್ಥಳ. ಆ ಸ್ಟೇಷನ್ನಲ್ಲಿರುವ ಆಕರ್ಷಕ ಚಿತ್ತಾರಗಳೇನಿದಾವಲ್ಲ, ನಮ್ಮ ಜನರಿಗೆ ಸೆಲ್ಫಿ ಪಾಯಿಂಟ್ಗಳಾಗಿ ಮಾರ್ಪಟ್ಟಿವೆ. ಕೆಲವರು ಸೆಲ್ಫಿ ತೆಗೆಸ್ಕೊಳ್ಳೋದನ್ನು ನೋಡ್ಬೋದು, ಇನ್ನೂ ಕೆಲವರು ಹಾಯಾಗಿ ಅಡ್ಡಾಡೋದನ್ನು ನೋಡ್ಬೋದು, ಇನ್ನೂ ಕೆಲವರು ದೂರದಲ್ಲಿ ಕೂತ್ಕೊಂಡು ತಮಗೆ ಬೇಕಾದಂತಹ ಪಾನವನ್ನು ಸೇವನೆ ಮಾಡ್ತಕ್ಕಂಥ ದೃಶ್ಯಗಳು ಕೂಡ ನಿಮಗೆ ಸಂಜೆ ಹೋದರೆ ಕಣ್ಣಿಗೆ ಕಾಣ್ತದೆ. ಹೌದು, ಯಾಕೆಂದರೆ ಎಲ್ಲರಂತೆ ನಾವು ಆ ಕಡೆ ಹೋದಾಗ ತಮಗೆ ಗೊತ್ತಿದ್ದ ಹಾಗೆ ಜನರಿಗೆ ಕಾಣಿಸಿದ್ದು ಅಥವಾ ಜನರಿಗೆ ಕಾಣಿಸದ್ದು ಕವಿಗೆ ಕಾಣಿಸುತ್ತೆ ಅನ್ನುವ ಗಾದೆ ಇದೆ. ಹಾಗೆ ಎಲ್ಲರೂ ನೋಡುವುದಕ್ಕೂ ಮಾಧ್ಯಮದ ನೋಡುವುದಕ್ಕೂ ಭಿನ್ನ ಇರ್ತದೆ. ಹೀಗಾಗಿ ನಮಗೆ ಅಲ್ಲಿ ಕೆಲವು ದೃಶ್ಯಗಳನ್ನು ನಾವು ಕಂಡ್ವಿ. ಏನಪ್ಪ ಆ ದೃಶ್ಯಗಳು ಅಂದರೆ, ಇನ್ನೂ ಪೂರ್ಣವಾಗದ ಪ್ಲಾಟ್ಫಾರಮ್ ಕೆಲಸ, ಕೆಲಸ ಇನ್ನೂ ಸಾಗಿದೆ. ಕೆಲಸಗಾರರು ಅಲ್ಲಿ ವೆಲ್ಡಿಂಗು ಬೇರೆ ಬೇರೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜನರು ಓಡಾಟದ ಕಾರಣ ಅಲ್ಲಿ ಕೆಲವು ಪ್ಲಾಟ್ಫಾರ್ಮ್ನಲ್ಲಿ ಹಾಕಿರುವಂತಹ ಕೆಲವು ಸ್ಲ್ಯಾಬ್ಗಳು ಆ ಜನರು ಓಡಾಟದ ಮಧ್ಯೆ ಹಾಳಾಗಿವೆ, ಒಡೆದಿವೆ, ಚೂರು ಚೂರಾಗಿವೆ, ಬಿರುಕು ಬಿಟ್ಟಿವೆ. ಇದರ ಮಧ್ಯೆ ಜನರು ಓಡಾಡುವ ದೃಶ್ಯದ ಮಧ್ಯೆ ಓಡಾಡುವ ಕಾರಣ ಕೆಲಸ ಮಾಡುವವರಿಗೆ ಅಡ್ಡಿಯಾಗಿದೆ. ಆದರೆ ಕೆಲಸ ಮಾಡುವವರು ಯಾರಿಗೂ ಏನೂ ಹೇಳುವ ಹಾಗಿಲ್ಲ. ಪ್ರತಿದಿನ ಜನ ಸಮೂಹದ ಭಾವಚಿತ್ರಗಳು, ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುವ ಕಾರಣ ಬಹಳಷ್ಟು ಜನರಿಗೆ ಈಗಾಗಲೇ ಸಿಂಧನೂರಲ್ಲಿ ಟ್ರೈನ್ ಪ್ರಾರಂಭ ಆಗಿದೆ ಅನ್ನೋ ಭಾವನೆ ಇದೆ. ನಮಗೂ ಕೆಲವರು ವಿಚಾರಿಸಿದ್ದು ಉಂಟು. ಯಾಕೆಂದರೆ ಮೊನ್ನೆ ಅಂದರೆ ಕೆಲವು ದಿನಗಳ ಹಿಂದೆ ಅಲ್ಲಿ ಹಾಕಿರುವ ರೈಲ್ವೆ ಹಳಿ ಏನಿದೆ ಅಲ್ವ, ಅದರ ಟ್ರೈಲ್ ನೋಡಲು ಬಂದಂಥ ಟ್ರೈನ್ ಇದೆ ಅಲ್ವ, ಟ್ರೈಲ್ಗಾಗಿ ಬಂದಂಥ ಆ ಟ್ರೈನನ್ನು ನೋಡಿ ಹಾಗೂ ನಿಲ್ದಾಣದ ಸುತ್ತ ವಿದ್ಯುತ್ ಅಲಂಕಾರ ಮಾಡಿದ ಫೋಟೋಗಳು ಈಗಾಗಲೇ ಎಲ್ಲ ಕಡೆ ಹರಿದಾಡಿದ್ದನ್ನು ನೋಡಿದಂಥ ಜನಕ್ಕೆ ಸಾಮಾನ್ಯವಾಗಿ ಈಗ ಪ್ರಾರಂಭ ಆಗಿದೆ ಟ್ರೈನು ಅನ್ನೋದು ಅನಿಸೋದು ಸಹಜ. ಇನ್ನೇನು ಎಂ ಪಿ ಚುನಾವಣೆ ಹತ್ತಿರ ದಿನಾಂಕ ಘೋಷಣೆ ಆಗ್ಬೋದು, ಈ ತಿಂಗಳು ಕೊನೆಗೇನೋ ಅಥವಾ ಮಾರ್ಚ್ ಮೊದಲೇ ವಾರನೋ ಆಗ್ಬೋದು. ಅದರೊಳಗೇ ಉದ್ಘಾಟನೆ ಮಾಡ್ಕೋಬೇಕು ಇವರು, ಇಲ್ಲದಿದ್ದರೆ ಚುನಾವಣೆ ಘೋಷಣೆ ಆದ ನಂತರ ಉದ್ಘಾಟನೆ ಸಾಧ್ಯ ಇಲ್ಲ. ಚುನಾವಣೆ ಒಳಗೆ ಒಂದು ವೇಳೆ ಉದ್ಘಾಟನೆ ಆದರೆ ಅದು ಮತದಾರರ ಮೇಲೆ ಪ್ರಭಾವ ಬೀರ್ಬೋದು, ಕೆಲವು ಮತಗಳು ಬರ್ಬೋದು ಅನ್ನುವಂತಹ ವಿಚಾರ ಈಗಾಗಲೇ ಸ್ಪರ್ಧೆಗೆ ಯೋಚಿಸಿರುವ ರಾಜಕೀಯ ನಾಯಕರುಗಳ ಅನಿಸಿಕೆ. ನಮ್ಮೆಲ್ಲರ ಆಶಯ ಕೂಡ ಏನಂದರೆ ಆದಷ್ಟು ಬೇಗ ನಿಲ್ದಾಣ ಉದ್ಘಾಟನೆ ಆಗಲಿ, ನಮ್ಮೂರಿಗೆ ಟ್ರೈನ್ ಬರಲಿ ಅನ್ನುವಂಥದ್ದೇ ನಮ್ಮ ಆಶಯ. ಆದರೆ ದುಗುಡ ಇರೋದು ಏನಂತಂದರೆ, ಪ್ರಾರಂಭಕ್ಕೂ ಮುಂಚೆ ಹೀಗೆ ಜನ ಓಡಾಡಲು ಅವಕಾಶ ಮಾಡಿಕೊಟ್ಟ ಪರಿಣಾಮ ಟೈಲ್ಸ್ ಹಾಳಾಗಿರೋದನ್ನು ನೀವು ಕಾಣ್ತಿದ್ದೀರಿ. ಕೆಲಸಗಾರರಿಗೆ ಅಡ್ಡಿ ಆಗಿರೋದು ಎಷ್ಟು ಸರಿ ಅನ್ನುವಂಥದ್ದು. ಹಾಗಾಗಿ ಈ ಇಲಾಖೆಗೆ ಸಂಬಂಧಿಸಿದ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಆ ರೈಲ್ವೆ ನಿಲ್ದಾಣ ಪ್ರಾರಂಭಕ್ಕೂ ಮುಂಚೆ ಸ್ಟೇಷನ್ ಹಾಳಾಗದಂತೆ ನೋಡಿಕೊಳ್ಳಲಿ ಅನ್ನುವುದು ಇವತ್ತಿನ ಕಾರ್ಯಕ್ರಮದ ಉದ್ದೇಶ. ನಮಸ್ಕಾರ.